ರೈತನ ಕಣ್ಣೀರ ಕೇಳಲಿಲ್ಲ ಸರ್ಕಾರ. ದುಡ ದುಡದ ಸಣ್ಣಾದ ರವಣ ಜನ್ಮಕ್ಕ ಹೊಣೆಯಾರ? ದುಡದಿದ್ದಕ್ಕೂ ಸಿಗಲಿಲ್ಲ ಪರಿಹಾರ. ಹಿಂಗಾಗಿ ಎಷ್ಟೋ ರೈತರು ಆತ್ಮಹತ್ಯೆ ಆಗ್ಯಾರ. ಇನ್ನಾದರೂ ಕಣ್ಣೆತ್ತಿ ನೋಡಬೇಕು ಸರ್ಕಾರ. ನಮ್ಮ ರೈತನ ಬಾಳೆ ಆಗಬೇಕು ಬಂಗಾರ.
ಯಾಕಂದ್ರೆ ಮುಂದೆ ಬೆಳೆಂತದಿಲ್ಲ. ಏನ್ ಮಾಡ್ತೀರಿ ಮಾಡ್ರಿ, ಟೋಟಲ್ ನಮ್ಮ ರೈತರಿಗೆ ಉಳಿಸ್ತಕ್ಕಂತ ಕೆಲಸ ತಾವು ಮಾಡ್ಬೇಕು. ತಾವು ಮನಸ್ಸು ಮಾಡಿದ್ರೆ ಆ ಕೆಲಸ ಆಗ್ತದ. ಮತ್ ನೀವ್ ಏನಾದ್ರೂ ಆಶ್ವಾಸನೆ ಕೊಟ್ರೆ ಮನೆಗೆ ಹೋಗಿ ದೀಪಾವಳಿ ಮಾಡ್ತೇವೆ, ಇಲ್ದ್ರೆ ನಿಮ್ಮಲ್ಲಿ ಇಲ್ಲೇ ಕುಂತು ದೀಪಾವಳಿ ಮಾಡ್ತೇವೆ ಅಂತ ನಾನು ಹೇಳಿದ್ದೆ.
ಎಲ್ಲ ರೈತ ಸಂಘದ ಮತ್ತು ಎಲ್ಲ ಸಂಘಟನೆಗಳ ಎಲ್ಲ ನಮ್ಮ ಬಂಧುಗಳೇ, ಜಾಬ್ ಶೆಟ್ಟಿ ಅವರಿದ್ದಾರೆ ಮತ್ತು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಯವರು, ಈ ತರ ಎಲ್ಲ ಸೋಮನಾಥ್, ನಿಮ್ಗೆಲ್ಲ ಗೊತ್ತಿದೆ ಏನಿವತ್ತು ರೈತರ ಸಂಕಷ್ಟ ಬಗ್ಗೆನೂ ಎಲ್ರಿಗೂ ಮಾಹಿತಿ ಇದೆ. ಸರ್ಕಾರ ಎಷ್ಟು ಮಟ್ಟಿಗೆ ಸಹಾಯ ಮಾಡಬಹುದು ಅನ್ನೋಂಥದ್ರ ಬಗ್ಗೆನೂ ನಿಮ್ಗೆ ಎಲ್ಲ ಅದ್ರ ಬಗ್ಗೆ ಅರಿವಿದೆ. ಇವತ್ತು ಹವಾಮಾನ ಬದಲಾವಣೆ ಬಹಳ ಮಾತಾಡ್ತೀವಿ. ನೈಜವಾಗಿ ನೋಡಿದ್ರೆ ಈಗ ಹವಾಮಾನ ಬದಲಾವಣೆದು ಏನು ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತ ಆಗ್ತವೆ ನಮ್ಮ ಕಣ್ಣೆದುರಿಗೆ ನೋಡ್ತಾ ಇದ್ದೇವೆ. ಈ ಸಲ ಬಹಳ ಮಳೆ ಆಗಿದೆ ಅಂತೇನಿಲ್ಲ. ಮಳೆ ಹೆಚ್ಚುವರಿ ಮಳೆ 15-20% ಮಾತ್ರ ಆಗಿರ್ಬೋದು, 17%. ವಾಡಿಕೆ ಪ್ರಕಾರ ನಮ್ಮಲ್ಲಿ 800, 850 mm ಮಳೆ ಆಗುತ್ತೆ
ಸತತ್ ಹೆಚ್ಚಿಗೆ.
ಈಗ. ಹೌದು, ಅದಕ್ಕೆ ಔರಾದಲ್ಲಿ 1000 mm ಮಳೆ ಆಗಿದೆ. ಚಿಟಗುಪ್ಪದಲ್ಲಿ ಅದೇ ಡೆಫಿಸಿಟ್ ಇದೆ, ಮಳೆ ಕೊರತೆ ಇದೆ, ವಾಡಿಕೆಗಿಂತಲೂ ಕಡಿಮೆ ಇದೆ ಚಿಟಗುಪ್ಪ ತಾಲೂಕು.
ಜೂನಲ್ಲಿ ಮಳೆ ಆಗಿಲ್ಲ, ಜುಲೈಲಿ ಮಳೆ ಆಗಿಲ್ಲ, ಎಷ್ಟು ಬೀಳ್ಬೇಕಾಗಿತ್ತು ಅರ್ಧನೇ ಬೆಳೆದಿದೆ.
ಅದು ಮುಂದೆ ಬಂತು ಅವ್ರ.
ಆಗಸ್ಟ್ ಅಲ್ಲಿ ಸೆಪ್ಟೆಂಬರ್ ಅಲ್ಲಿ, ಆಗಸ್ಟ್ ಅಲ್ಲಿ 50% ಜಾಸ್ತಿ ಆಗಿರ್ಬೋದು, ಸೆಪ್ಟೆಂಬರ್ ಅಲ್ಲಿ 35% ಜಾಸ್ತಿ ಆಗಿದೆ,
ಆಗಸ್ಟ್ 66% ಆಗ್ಯದ ಸರ್, ಸೆಪ್ಟೆಂಬರ್ 56.
56%. ಒಂದೇ ದಿನದಲ್ಲಿ 200 mm ಮಳೆ ಆಗಿದೆ. ಅಧಿಕ ಮಳೆಯಿಂದ ಈಗ ನಾವು ಮೆಗಾ ಸ್ಫೋಟ್ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀವಿ, ಸಂಪೂರ್ಣ ಬೆಳೆ ಹಾನಿ ಆಗಿದೆ, ಅದರಲ್ಲೇನು ಸಂಶಯನೇ ಇಲ್ಲ. 4,31,000 ಹೆಕ್ಟೇರ್ ಭೂಮಿಯಲ್ಲಿ ಬಿತ್ತಣಿಕೆ ಆಗಿತ್ತು. ಸುಮಾರು 1,69,000 ಅಥವಾ 66,000 ಏನಾದ್ರೂ ಇರಬಹುದು ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ ಅಂತ ನಮಗೆ ಪ್ರಾಥಮಿಕವಾಗಿ ವರದಿ ಬಂದು ಫೈನಲ್ ವರದಿನೂ ಬಂದಿದೆ. ತಮಗೂ ಗೊತ್ತಿದೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಸೇರಿಕೊಂಡು NDRF SDRF norms ಏನಿದೆ ಮಾನದಂಡ ಅವರು ಫಿಕ್ಸ್ ಮಾಡ್ತಾರೆ. ಇಡೀ ದೇಶಕ್ಕೆ ಒಂದೇ ಇದೆ ಅದು, ದೇಶದಾದ್ಯಂತ. ಈಗಾಗಲೇ ಏನು ಡ್ರೈ ಲ್ಯಾಂಡ್ಗೆ, ರೈನ್ಫೆಡ್ ಲ್ಯಾಂಡ್ಗೆ, ಮಳೆ ಆಶ್ರಿತ ಭೂಮಿಗೆ 8,500 ರೂಪಾಯಿ ಪರ್ ಹೆಕ್ಟರ್ ಪರಿಹಾರ ಇದೆ. ನೀರಾವರಿಗೆ 17,000 ರೂಪಾಯಿ ಪರ್ ಹೆಕ್ಟರ್ ಇದೆ. ಬಹುವಾರ್ಷಿಕ ಬೆಳೆಗೆ ಪೆರೆನಿಯಲ್ ಕ್ರಾಪ್ಸ್ಗೆ 22,000 ರೂಪಾಯಿ ಅಥವಾ 22,500 ಇರ್ಬೋದು, ಅದು 22,000 ಪರ್ ಹೆಕ್ಟರ್ ಪರಿಹಾರ ಇದೆ. ಈಗ ಸಾಮಾನ್ಯವಾಗಿ ಸರ್ಕಾರಗಳು 90% ಬೆಳೆ ಹಾನಿ ಆಗಿದಂತ ಸಂದರ್ಭದಲ್ಲಿ ಈ ಮಾನದಂಡದ ಆಧಾರದ ಮೇಲೆ ಪರಿಹಾರ ಕೊಡ್ಕೋತ ಬಂದಿದ್ದಾರೆ. ಈ ವರ್ಷ ಬಹಳ ಹಾನಿಯಾಗಿದೆ, ಹೆಚ್ಚುವರಿ ಪರಿಹಾರ ಕೊಡಲೇಬೇಕು ಅಂತ ಹೇಳಿ ನಾವು ಹೇಳಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಉದಾರ ಮನಸ್ಸಿನಿಂದ, ಬಹಳ ಕಷ್ಟ ಆಯ್ತು, ಆರ್ಥಿಕ ಇಲಾಖೆಯವ್ರಿಗೆ ಕರೆಸಿ ಮಾತನಾಡಿ, ಯಾಕೆಂದ್ರೆ ನಾವೇನ್ ಬಜೆಟ್ ಮಂಡನೆ ಮಾಡ್ತೀವಿ, ಬಜೆಟ್ ಮಂಡನೆ ಮಾಡಿದ್ದಾಗ ಇಲಾಖಾವಾರು ಹಣ ಹಂಚಿಕೆ ಮಾಡ್ತೀವಿ, ನಮ್ಗೆ ಎಷ್ಟು ಆದಾಯ ಬರುತ್ತೆ, ನಾವು ಯಾವ ರೀತಿಯಲ್ಲಿ ಇಲಾಖಾವಾರು ಏನೇನ್ ಕಾರ್ಯಕ್ರಮಗಳು ಕೊಡ್ತೀವಿ, ಆ ಕಾರ್ಯಕ್ರಮಕ್ಕೆ ಎಷ್ಟೆಷ್ಟು ಅನುದಾನ ಹಂಚಿಕೆ ಮಾಡಬೇಕು ಹಂಚಿಕೆ ಮಾಡ್ತೀವಿ. ನಾವು ಹಂಚಿಕೆ ಮಾಡಿದಂತ ಅನುದಾನಕ್ಕಿಂತಲೂ ಈ ರೀತಿಯಲ್ಲಿ ಪ್ರಕೃತಿ ವಿಕೋಪ ಮಾಡಿದ್ದಾಗ ಅಥವಾ ತುರ್ತಾಗಿ ಬೇರೆ ಬೇರೆ ಕಡೆ ನಾವು ಅನುದಾನ ಖರ್ಚು ಮಾಡಿದರೆ ಎಲ್ಲಾದರೂ ಒಂದು ಯೋಜನೆಯಲ್ಲಿ ಕಡಿತ ಮಾಡಬೇಕಾಗತ್ತೆ. ಈಗ ಸುಮಾರು 1,500 ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ಈಗ, ಯಾಕೆಂದ್ರೆ 15 ಲಕ್ಷ ಹೆಕ್ಟೇರ್ ಭೂಮಿ ರಾಜ್ಯದಲ್ಲಿ ಹೆಚ್ಚುವರಿಯಾಗಿ ನಷ್ಟ ಆಗಿದೆ. 15 ಲಕ್ಷ ಹೆಕ್ಟೇರ್ಗೆ 8,500 ಇವತ್ತೇನು ಪರ್ ಹೆಕ್ಟರ್ ಹೆಚ್ಚುವರಿಯಾಗಿ ಪರಿಹಾರ ಕೊಡಬೇಕಾಗತ್ತೆ. ಅದೆಲ್ಲ ಸೇರಿಕೊಂಡು ಸುಮಾರು 1300ರಿಂದ 1,500 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡಬೇಕಾಗತ್ತೆ. ಅದಕ್ಕೆ ಮೊನ್ನೆ ನಡೆದಂತ ಸಚಿವ ಸಂಪುಟದ ಸಭೆಯಲ್ಲಿ ಅನುಮೋದನೆ ಆಗಿದೆ ಆರ್ಥಿಕ ಇಲಾಖೆ ವತಿಯಿಂದ. ಈಗೇನು ಹಾನಿಯಾಗಿದೆ ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ ರಾತ್ರಿ ಹಗಲ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ರಾತ್ರಿನೂ ಸೂಟಿ ಕೊಟ್ಟಿಲ್ಲ. ಈಗೇನಾಗಿದೆ, ಎಷ್ಟು 1,66,000 ಎಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಭೂಮಿ ಹಾನಿಯಾಗಿದೆ. ಸರ್ವೆ ನಂಬರ್ ವೈಸ್, ರೈತರ ವೈಸ್ ಎಲ್ಲಾ ಗ್ರಾಮಗಳು ಸೇರಿಸಿಕೊಂಡು ಆಯಾ ಬಿಎಗಳು ಎಷ್ಟು ಎಕರೆ ಬೆಳೆ ಹಾನಿಯಾಗಿದೆ ಅದು ಪರಿಹಾರ ಪೋರ್ಟಲ್ ಅಲ್ಲಿ ಇವರು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಕಾರ್ಯ ನಡೀತಾ ಇದೆ. ನಾನು ಮೊನ್ನೆ ಬೆಂಗಳೂರು ಹೋಗಕ್ಕಿಂತ ಪೂರ್ವದಲ್ಲಿ ಬಾಲ್ಕಿಯಲ್ಲಿ ಒಂದು ಸಭೆ ಮಾಡಿ, ಬೀದರ್ನಲ್ಲಿ ಜಿಲ್ಲಾಧಿಕಾರಿ ಅವರು ತಗೊಂಡು ಒಂದು ಸಭೆ ಮಾಡಿದ್ದೆ. ಆ ಸಭೆಯಲ್ಲಿ ಎಲ್ರಿಗೂ ಸೂಚನೆಯನ್ನು ಕೊಟ್ಟಿದ್ದೆ, 48 ತಾಸುಗಳ ಒಳಗಾಗಿ, ಅಂದರೆ ನಿನ್ನೆ ಸಾಯಂಕಾಲ ಒಳಗಾಗಿನೇ ಸಂಪೂರ್ಣ ನೀವು ಎಂಟ್ರಿ ಮುಗಿಸ್ರಿ. ಆದಷ್ಟು ಎಲ್ಲ ಆದ್ಮೇಲೆ ಹಣ ಅವ್ರ ಖಾತೆಯಲ್ಲಿ ಜಮಾ ಮಾಡ್ತಾರೆ. ನಾವು ದೀಪಾವಳಿಗಿಂತ ಮುಂಚಿತವಾಗಿನೇ ಹಣ ರೈತರ ಖಾತೆಯಲ್ಲಿ ಜಮಾ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಇವೆಲ್ಲ ನಿಮ್ಮ ತಾಂತ್ರಿಕ ಕೆಲವೊಂದು ತೊಡಕುಗಳಿಂದ ಈಗ ಇದು ಒಂದು 2 ದಿವಸ, ಅದೊಂದು 5 ದಿವಸ, ಅಂದ್ರೆ ಒಂದು ವಾರ, 10 ದಿವಸಗಳ ಒಳಗಾಗಿ ಅಂದ್ರೆ ಅದಕ್ಕೆ ನಾನು ಹೇಳಿದೆ 30ನೇ ಅಕ್ಟೋಬರ್ ಒಳಗಾಗಿ ನಿಮ್ ನಿಮ್ ಖಾತೆಯಲ್ಲಿ ಹಣ ಜಮಾ ಮಾಡುವಂತ ಕೆಲಸ ಮಾಡ್ತೇವೆ ಅಂತ. ಅಂದಾಜು ಎಲ್ಲವನ್ನೂ ಸೇರಿಸಿದ್ರೆ 170 ಕೋಟಿ NDRF SDRF ಇಂದ ಹಣ ಸಿಗುತ್ತೆ. 130 ಕೋಟಿ ನಮ್ಮ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಹಣ ಕೊಡಬೇಕು, ಆ ಹಣ ಸಿಗುತ್ತೆ. 300 ಕೋಟಿ ರೂಪಾಯಿ ರೈತರಿಗೆ ಪರಿಹಾರ 30ನೇ ತಾರೀಕಿನ ಒಳಗಾಗಿನೇ ಕೊಡಬೇಕು ಅಂತ ಹೇಳಿದ್ದಾರೆ. ಒಂದ್ ದಿವಸ 2 ದಿವಸ ಹೆಚ್ಚು ಕಡಿಮೆ ಆದ್ರೂ ಪ್ರಾರಂಭ ಆಗ್ತದೆ. ಆ 300 ಕೋಟಿ ರೂಪಾಯಿ ಇಮ್ಮಿಡಿಯೇಟ್ಲಿ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೇವೆ. ಅದು ನಾನು ಈಗಲೇ ಹಿಂದೆನೂ ಹೇಳಿದ್ದೇನೆ, ಈಗಲೂ ಹೇಳ್ತಾ ಇದ್ದೇನೆ. ಎರಡನೇ ವಿಷಯ, ಇದಕ್ಕೆ ಹೊರತುಪಡಿಸಿ ಬೆಳೆ ವಿಮೆ ಇದೆ. ಬೆಳೆ ವಿಮೆ ಬಗ್ಗೆನೂ ನಾವು ಈಗಾಗಲೇ ಬಹಳಷ್ಟು ಪ್ರಗತಿ ಪರಿಶೀಲನೆ ಸಭೆ ಮಾಡಿ ಸೂಚನೆ ಕೊಟ್ಟಿದ್ದೇವೆ. ಸುಮಾರು 2 ಲಕ್ಷ ರೈತರು ಬೆಳೆ ವಿಮೆ ಮಾಡಿಸಿದ್ದಾರೆ. ಅವರಿಗೆ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಸೋಯಾಬೀನ್ ನಡೀತಾ ಇದೆ ಅಥವಾ ಆಗಿದೆ ಅಂತ ಅನ್ಸುತ್ತೆ. ಮತ್ತೆ ನಿಮ್ಮ ಲೋಕಲೈಸ್ ಕೆಲಾಮಿಟಿ ಏನಿದೆ, ಆ ಲೋಕಲೈಸ್ ಕೆಲಾಮಿಟಿಯಲ್ಲಿ 80,000 ಅರ್ಜಿಗಳು ಬಂದಿದ್ದಾವೆ ರೈತರದು. ಆ 80,000 ಪರಿಶೀಲನೆ ಮಾಡಿ ಅವರಿಗೆ ಬೆಳೆ ವಿಮೆ ಅದನ್ನು 10 ದಿವಸ ಒಳಗಾಗಿ ಪೇಮೆಂಟ್ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ.
ಮಿಡ್ ಸೀಸನ್ ಅಡ್ವರ್ಸಿಟಿ ಇನ್ವೋಕ್ ಮಾಡಬೇಕು ಅಂತ ಜಿಲ್ಲಾಧಿಕಾರಿ ಅವರಿಗೆ ಹೇಳಿದ್ದೇನೆ. ಅವರು ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿದ್ದಾರೆ, ಅದಕ್ಕೆ ಅನುಮೋದನೆ ಸಿಗಬಹುದು ಅಂತ ನನಗೆ ಭರವಸೆ ಇದೆ. ಅದರಲ್ಲಿ ಮತ್ತು ನಿಮ್ಮ ಬೆಳೆ ವಿಮೆ ಏನಿದೆ, ಯಾವುದು ನಿಮ್ಮಲ್ಲಿ ಈಗಾಗಲೇ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಎಲ್ಲಿ ಎಷ್ಟು ಸಿಗುತ್ತೆ, ನಿಮ್ಮ ಲೋಕಲೈಸ್ ಕೆಲಾಮಿಟಿಯಲ್ಲಿ ಎಷ್ಟು ಸಿಗುತ್ತೆ, ಮಿಡ್ ಸೀಸನ್ ಅಲ್ಲಿ ಎಷ್ಟು ಸಿಗುತ್ತೆ, ಅವೆಲ್ಲವೂ ನೋಡಿದ್ರೆ ಜಾಸ್ತಿನೇ ಬೆಳೆ ವಿಮೆ ಕೊಡ್ಬೇಕು ಆಗುತ್ತೆ ಅಂತ ನನಗೆ ಒಂದು ಭರವಸೆ ಇದೆ. ಅದು ಪ್ರತ್ಯೇಕವಾಗಿ ಅದು ಕೊಡಿಸ್ತೀವಿ.
ಅದು ಎಲ್ಲ ರೈತರಿಗೆ ಕೊಡ್ತೀವಿ,
ಈಗ ಯಾರ್ಯಾರು ಬೆಳೆ ವಿಮೆ ಕಟ್ಟಿದ್ದಾರೆ?
ಕಟ್ಟಿದವರಿಗೆ ರೀ ಸರ್.
ಇಂಪಾರ್ಟೆಂಟ್ ವಿಷಯದಲ್ಲಿ ನಾವು ಮೊದಲನೇದು ಸಾಲ ಮನ್ನಾ ಅಂತ ಹೇಳಿ, ಅದರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪಾರ್ಟ್ ಇರ್ತದ. ಇನ್ನು ಎರಡನೇದು ಪರಿಹಾರ, ಸೈಂಟಿಫಿಕ್ ಪರಿಹಾರ ಅಂತ ಹೇಳ್ತಾ ಇದ್ದೆವು. ಅದ್ರ ಜೊತೆಗೆ ಲಿಮಿಟೇಷನ್ ತೋರಿಸಿದ್ದಾರೆ, ವಿದಿನ್ 5 ಏಕರ್ಸ್ ಅಂತೇಳಿ. ಆ ಲಿಮಿಟೇಷನ್ ತೆಗೀರಿ ಅಂತ ಕೇಳ್ತಾ ಇದ್ದೆವು. ಇನ್ನ ರೈತರ ಸಾಲ ಮನ್ನಾ ಜೊತೆಗೆ ಈ ಹಣ ಸಾಲ ಏನು ಕೊಡ್ರಿ. ಮತ್ತು ಮಹಾರಾಷ್ಟ್ರ ಮಾದರಿಯಲ್ಲಿ ಏನು ಇನ್ಸೆಂಟಿವ್ ಆಗಿ ರೈತರಿಗೆ ಬೆಳೆ ಹಿಂಗಾರು ಬಿತ್ತರಿಗೆ 10,000 ಕೊಡ್ತಿದ್ರೆ ಆ ಮಾಡೆಲ್ ಕೊಡ್ರಿ. ಅದ್ರ ಜೊತೆಗೆ ನರೇಗಾ ಕಾರ್ಯಕ್ರಮ ಏನು ZP ದವ್ರು ಏನ್ ನಡೆಸಿದಾರ, ಅದು ಬಿಟ್ಟು ರೈತರ ಹೊಲದಲ್ಲಿ ನರೇಗಾ ಕೆಲಸ ಕೊಡ್ರಿ. ಹೀಗಾಗಿ ಇನ್ನೂ BSSK sugar factory ಆಗಲಿ, ಉಳ್ಕಿ ಸಮಸ್ಯೆಗಳು ಬೀದರ್ ಜಿಲ್ಲೆಗೆ ಪರ್ಟಿಕ್ಯುಲರ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಿಸಿದಂತದ್ದು. ಯಾಕಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ದಲ್ಲಿ ನಾವು ADLR ದಲ್ಲಿ ಅಥವಾ DDLR ದಲ್ಲಿ ಹೋದಾಗ 10-20 ಸಾವಿರ ರೂಪಾಯಿ ಕೊಡ್ಬೇಕಾಗ್ತದ, ಲಂಚನೂ ಕೊಡ್ಬೇಕಾಗ್ತದ. ಅದ್ರ ಜೊತೆಗೆ ಈ ಪಾಣಿ ಏನು ಎರರ್ಸ್ ಏನು ಪಾಣಿ ಇವೆ, ಅದು ರೆವಿನ್ಯೂ ಪಂಚಾಯತ್ ಮಾಡ್ಬೋದು, ಅವ್ರು ಕಂದಾಯ ಪಂಚಾಯತ್ ಮಾಡಿ ಬಗೆಹರಿಸಬಹುದು. ಆ ಬಗೆಹರಿಸ ಅಂತ ಹೇಳಿ ಸುಮಾರು 12 ಡಿಮಾಂಡ್ ಇವೆ. ಅದರ ಕಬ್ಬಿನ ಬಗ್ಗೆನೂ ಫೇರ್ ಅಂಡ್ ರೆನ್ಯೂಮರೇಟಿವ್ ಪ್ರೈಸ್ ಅನ್ನು ಕೊಡಬೇಕು. ಅದು ನಾವು ಈಗಾಗಲೇ ಚರ್ಚೆ ಮಾಡಿದಾಗ ಎಲ್ಲ 3 ಪಾರ್ಟಿ ಮೀಟಿಂಗ್ ಅಂದ್ರೆ ಏನು, ಬ್ಯೂರೋಕ್ರಸಿ ನಮ್ಮ ಆಡಳಿತ, ನಂತರ ರೈತರು, ನಂತರ ಶುಗರ್ ಫ್ಯಾಕ್ಟರಿ ಮಾಲೀಕರಿಗೆ ಕರೆಸಿ 3,500 ಫಿಕ್ಸ್ ಮಾಡಿ ಅಂತ ಕೇಳಿದೆವು. ಹೀಗಾಗಿ ನಮ್ಮವರೇ ಆದಂತ ಈ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ನಂತರ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮುಖಂಡರಾದ ಮಾರುತಿ ಬೋಧೆಯವರು, ಇವರು ತಮ್ಮ ಡಿಮಾಂಡ್ಗಳೇನು.
ಫಸ್ಟ್ ಟೈಮ್ ಅಲ್ಲ ಸುಮ್ಮನೆ ಹತ್ತಾರು ಸಲ ಭೇಟಿ ಕೊಟ್ಟಿದ್ದೀನಿ.
ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
ಜಿಲ್ಲಾಧಿಕಾರಿಯವ್ರಿಗೆ ಒಂದು ಕೊಟ್ಟಿದ್ದೀರಿ.
ಈಗ ಕೊಟ್ಟಿದ್ದೇವೆ ನಿಮ್ಮ ಹತ್ರ ಮೊದಲು ಮನ್ನೊಂದು ದಿನ ಹೋಗಿ ಕೊಟ್ಟಿರ್ತೀವಿ.